ಸೊ ಇದು ಭಾನುವಾರದ ವ್ಲಾಗು, ಸ್ವಲ್ಪ ಒಂದೆರಡು ದಿನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬೆಳಗಿನ ಜಾವ 3:30ಗೆ ಎದ್ದು ಫ್ರೆಶ್ ಅಪ್ ಆಗಿ ನಾವು ಕೂಡ ಪೂಜೆಗೆ ಬರ್ತಾಯಿದ್ದೀವಿ. ಪೂಜೆಗೆ ಅಂದರೆ ಇವತ್ತು ನಮ್ಮ ಮನೆಯಲ್ಲಿ ಇಬ್ಬರೂ ಅಯ್ಯಪ್ಪ ಸ್ವಾಮಿದು ಮಾಲೆ ಹಾಕೋತಿದ್ದಾರೆ. ಹಾಗಾಗಿ ಅಯ್ಯಪ್ಪ ಸ್ವಾಮಿ ಮಾಲೆ ಧಾರಣೆ ಪೂಜೆಗೆ ಅಂತ ಹೇಳಿಬಿಟ್ಟು ಅವ್ರ ಜೊತೆ ನಾವು ಕೂಡ, ಅವರು ಹಿಂದಿನ ದಿನವೇ ಬಂದು ಇಲ್ಲಿ ದೇವಸ್ಥಾನ ಹತ್ರನೇ ಉಳ್ಕೊಂಡಿದ್ರು. ಸೊ ಬೆಳಗ್ಗೆ ನಾವು ರೆಡಿ ಆಗಿಬಿಟ್ಟು ದೇವಸ್ಥಾನದ ಪೂಜೆಗೆ ಅಂತ ಹೇಳ್ಬಿಟ್ಟು ಇವಾಗ ಸಮಯ 4 ಗಂಟೆ. ಮೊದಲನೇ ದಿನ ಆಗಿರೋದ್ರಿಂದ ಪೂಜೆಗೆ ಬೇಕಾಗಿರೋ ಪೂರ್ವ ತಯಾರಿ ತುಂಬಾ ಇರುತ್ತೆ. ಹಾಗಾಗಿ ನಾವು ಬರೋ ಅಷ್ಟರಲ್ಲಿ ಇಷ್ಟರ ಮಟ್ಟಿಗೆ ಪೂಜೆಗೆ ರೆಡಿ ಮಾಡ್ಕೊಂಡಿದ್ರು. ಸೊ ನಾವು ಬಂದ ಕೂಡಲೇ ಎಲ್ಲರೂ ಪೂಜೆಗೆ ರೆಡಿಯಾಗಿದ್ದರು.
ಓಂ ಶ್ರೀ ಸ್ವಾಮಿಯೇ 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 ಗಣೇಶ ಸೋದರನೇ ಸುಬ್ರಹ್ಮಣ್ಯ ಸೋದರನೇ ಅಚ್ಯುತಾನಂದನೇ ಬಡವರ ಭಕ್ತನೇ ಭಾಗ್ಯವಂತನೇ ಶ್ರೀವಂತವನೇ ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯೇ. ಆಗಮಾರ್ಥಂತು ದೇವನಾಂ ಗಮನಾರ್ಥಂ ಸಂರಕ್ಷಂ ಕುರುವೆ ಘಂಟಾರವಂ ತತ್ರಾಹ್ವಾನಂ ಘಂಟಾನಾದಂ ಕೃತ್ವಾ.
ಸೊ ಮೊದಲನೇ ಮಂಗಳಾರತಿ ಆಯಿತು. ಇವಾಗ ಮಾಲೆ ಹಾಕಬೇಕು ಅಂದ್ಕೊಂಡಿರೋರು ಎಲ್ರಿಗೂ ಮಾಲೆನ ಹಾಕಲಿಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಿದ್ದಾರೆ. ಮಾಲಾಧಾರಣೆ ಆಗೋದಕ್ಕೂ ಮುಂಚೆ ಸ್ವಾಮಿಗಳದ್ದು ಅವ್ರು ಹಾಕುವಂಥ ಬಟ್ಟೆಗಳು ಹಾಗೆಯೇ ಮಾಲೆಗಳನ್ನೆಲ್ಲ ಇಟ್ಟು ಅಯ್ಯಪ್ಪ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿದರು.
ಇಡಪ್ಪ.
ಉಲ್ಟಾ ಇಡ್ರಿ ಗುರುಗಳೇ.
ಕ್ವಾರ್ಟರ್ ಸೆಣಕದು ಕುಡಿತೀರಾ? ಹ್ಞೂ.
ಇದ್ರಾಗ ಕೊಟ್ಟಿದ್ರಾಗದು ಇದ್ರಾಗೆ ಉದ್ದರನಲ್ಲಿ.
ಮಣಿಕಂಠ ಸ್ವಾಮಿ ಮೋಸ ನೋಡಿ, ಮಣಿಕಂಠ ಸ್ವಾಮಿ ಬಿಟ್ರೆ ಕೇಳಿ.
ಯಾರು ಗೊತ್ತದ.
ಸದ್ಯಕ್ಕೆ ಹಂಗಿರ್ಲಿ.
ಓಂ ಶ್ರೀ ಸ್ವಾಮಿಯೇ ಕೊಯ್ಕಿ ಕೊಯ್ಕಿ.
ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ
ಕೈ ಮುಕ್ಕಳ್ರಿ.
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ 18 ಮೆಟ್ಟಿಲು ಒಡೆಯನೇ ಪಂಪ ವಾಸನೆ ಓಂ
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಶ್ರೀ ಸ್ವಾಮಿಯೇ
ಬರಲ್ ಬಿಡ್ರಿ.
ಶರಣಮಯ್ಯಪ್ಪ.
ಇಲ್ಲಾಂದ್ರೆ ಕೆಳಗೆ ಬರುತ್ತೆ ಅದು.
ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ. ಶ್ರೀ ಸ್ವಾಮಿಯೇ
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ
ಹೋಗ್ರಿ ಹೋಗ್ರಿ ಸ್ವಾಮಿ. ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಹೋಗ್ರಿ, ನೀವು ಹೋಗ್ರಿ.
ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಹರಿಹರ ಸುತನೇ ಆನಂದ ಚಿತ್ತನೇ ಸ್ವಾಮಿಯೇ ಗಣೇಶ ಸೋದರನೇ ಸುಬ್ರಹ್ಮಣ್ಯ ಸೋದರನೇ ಅಚ್ಯುತಾನಂದನೇ ಜಗದೀಶ್ವರನೇ ಪಾವನಾಮೂರ್ತಿಯೇ ಜಗಂಜ್ಯೋತೀಶ್ವರನೇ ಏರಿಮಲೆ ವಾಸನೆ ಕರಿಮಲೆ ವಾಸನೆ ಗುರುವಾಯೂರಪ್ಪನೇ ಅಪ್ನೋರಪ್ಪನೇ ಅಪ್ನೋರ್ ಕಿರಿಮಗನೇ ಸ್ವಾಮಿಯೇ.
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಗಣೇಶ ಸೋದರನೇ ಸುಬ್ರಹ್ಮಣ್ಯ ಸೋದರನೇ ಕದಿಲಮೆಟ್ಟು ವಾಸನೆ ಕರಿಮಲೆ ವಾಸನೆ ಪಂಪ ವಾಸನೆ ಓಂ ಶ್ರೀ ಸ್ವಾಮಿ.
ಶರಣಮಯ್ಯಪ್ಪ. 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 ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ. ಗಣೇಶ ಸೋದರನೇ ಷಣ್ಮುಖ ಸೋದರನೇ 18 ಮೆಟ್ಟಿಲ ಒಡೆಯನೇ ಮಹಿಷಿ ಮರ್ದನನೇ ಮದಗಜ ವಾಹನನೇ ವಿಲ್ಲಾಳಿ ವೀರನೇ ವೀರಮಣಿಕಂಠನೇ ಎನ್ ಗುರುನಾಥನೇ ಕರಿಮಲೆ ವಾಸನೆ ನೀಲಿಮಲೆ ವಾಸನೆ ಎರಿಮಲೆ ವಾಸನೆ ಭಸ್ಮಕ್ಕೊಳವೇ ನಿತ್ಯ ಬ್ರಹ್ಮಚಾರಿಯೇ ಯೋಗಾಸನ ಪ್ರಿಯನೇ ಯೋಗಿರ್ವರನೇ ಸಿದ್ದೇಶ್ವರನೇ ಸಿದ್ಧಿ ಪುರುಷನೇ ಭಸ್ಮ.
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಓಂ ಸ್ವಾಮಿ.
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ
ಹೋಗಿ ಹೋಗಿ ಸ್ವಾಮಿ.
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಮಾಲೆ ಹಾಕ್ಯಣದುಂಟು ಸ್ವಾಮಿ, ಅದು ಸ್ಮರಣೆ ಮಾಡಕ್ಕೆ ಮಾಡ್ತಿರಲ್ಲ.
ಸ್ವಾಮಿಯನ್ನು ಸ್ವಾಮಿಯೇ.
ಸ್ವಾಮಿ ಓಂ ಸ್ವಾಮಿ ಓಂ ಸ್ವಾಮಿ ಓಂ ಸ್ವಾಮಿ
ಶರಣಮಯ್ಯಪ್ಪ. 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 ಓಂ ಸ್ವಾಮಿಯೇ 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 ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಹರಿಹರಾಸುತನೇ ಆನಂದ ಚಿತ್ತನೇ ಶಬರಿಗಿರಿ ವಾಸನೇ ಗುರುವಾಯೂರಪ್ಪನೇ ನೋರಪ್ಪನೇ ನೋರ್ ಕಿರಿಮಗನೇ ವೇದಾಂತ ವೇದ್ಯನೇ ವೈದ್ಯ ಸ್ವರೂಪನೇ ಅಖಿಲಾಂಡೇಶ್ವರನೇ ಬ್ರಹ್ಮಾಂಡ ಪಾಲಕನೇ ದೇವಾದಿ ದೇವನೇ ಕೀರ್ತಿನಾಥನೇ ಜಗಜ್ಯೋತಿಯೇ ಪರಮಾನಂದ ಮೂರ್ತಿಯೇ ಓಂ ಭಗವಂತನೇ ಭಗವದ್ಗೀತನೇ ಶ್ರೀಕೃಷ್ಣನೇ ನಾರಾಯಣನೇ ನಾಗಮಣಿಯೇ 18 ಮೆಟ್ಟಲೊಡೆಯನೇ ಪಂಪಾವಾಸನೇ ತಿರುಮಲೆ ವಾಸನೇ ನಿತ್ಯ ವಂದನನೇ ಕರ್ಪೂರ ಜ್ಯೋತಿಯೇ 18 ಮೆಟ್ಟಲೊಡೆಯನೇ ಸದ್ಬಾಂಧವನೇ ಶ್ರೀಕೃಷ್ಣನೇ ಮಂಜುನಾಥನೇ ಆಂಜನೇಯ ತನಯನೇ ಸೀತಾಮಾತೆಯೇ ಶ್ರೀರಾಮಚಂದ್ರನೇ ಹನುಮಂತ ಬಲವಂತನೇ ಸ್ವಾಮಿಯೇ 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 ವರದನೇ ಕರುಣಾಕರನೇ ಹರಿಗಿರಿ ವಾಸನೇ ಆದಿನಾಥನೇ ಸ್ವಾಮಿಯೇ ಶ್ರೀ ಪಾದವೇ ಶ್ರೀ ಗಣೇಶ ಪಾದವೇ ಸುಬ್ರಹ್ಮಣ್ಯ ಪಾದವೇ ಅಯ್ಯಪ್ಪ ಪಾದವೇ ಶಬರಿ ಪಾದವೇ ಶ್ರೀರಾಮ ಪಾದವೇ ರಾಮ ತೀರ್ಥವೇ ಲಕ್ಷ್ಮಣ ಕ್ಷೇತ್ರವೇ ಸೀತಾಮಾತೆಯೇ ಅಯೋಧ್ಯೆ ರತ್ನ ಸಿಂಹಾಸನಾಧೀಶ್ವರನೇ ಪಾರ್ವತಿ ನಂದನನೇ ಪರಮಾತ್ಮನೇ ಜಗದೀಶ್ವರನೇ ಜ್ಯೋತಿಯೇ ಸ್ವಾಮಿಯೇ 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 ಸ್ವಾಮಿಯೇ.
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಗಂಗಾ ಯಮುನಂ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿ ಕುರು ಸ್ವಾಹ. ಓಂ ಸಪ್ತೇಳು ನದಿ ಜಲೇ ಸ್ವಾಮಿ ಶ್ರೀ ಶ್ರೀ ಪಾದೋದಕಂ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಸ್ವಾಮಿಯೇ.
ಮಂಗಳಾರತಿ ಎಲ್ಲ ಆಯಿತು. ಇವಾಗ ಗುರುಗಳಿಗೆ ನಮಸ್ಕಾರ ಮಾಡೋ ಸಮಯ. ಮೊದಲಿಗೆ ಎಲ್ಲ ಸ್ವಾಮಿಗಳನ್ನು ಮಣಿಕಂಠ ಸ್ವಾಮಿಗೆ ನಮಸ್ಕಾರ ಮಾಡಿ ಆಮೇಲೆ ಗುರುಗಳಿಗೆ ನಮಸ್ಕಾರ ಮಾಡಬೇಕಂತೆ.
ಇವ್ರಿಗೆ ಮಾಡ್ಕೊಂಡ್ರ ಅಯ್ಯಪ್ಪ ಮಣಿಕಂಠ ಸ್ವಾಮಿ ಅವರೇ ದೇವ್ರೀಗ.
ಸೊ ಇದು ನನಗೆ ಗೊತ್ತಿರಲಿಲ್ಲ, ಇದೇ ಮೊದಲನೇ ಬಾರಿ ನೋಡಿದ್ದು ನಾನು.
ಆ ಕಡೆಯಿಂದ ಬನ್ನಿ, ಹಿಂಗೆ ಬರ್ರಿ, ಹಿಂಗೆ ಆ ಮಣಿಕಂಠ ಸ್ವಾಮಿಯವ್ರು ಮಾಡ್ಕೊಂಡು ಈ ಕಡೆಗೆ ಬನ್ನಿ. ಮೊದಲು
ಎಲ್ಲ ಸ್ವಾಮಿಗಳ ಗುರುಗಳ ಆಶೀರ್ವಾದ ತಗೊಂಡ್ರು. ಇದು ಬೆಳಗಿನ ಪೂಜೆ ಆಗಿದ್ದರಿಂದ ಮೊದಲನೇ ದಿನ ಪೂಜೆ ಸಿಂಪಲ್ ಆಗಿದ್ರೂ ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೆ.
ಕೈ ಹಿಂಗೆ ಹಿಡ್ಕೊಳ್ರಿ, ಹಿಂಗೆ.
ಇಷ್ಟು ವರ್ಷಗಳಲ್ಲಿ ನಾನು ಮಾಲಾಧಾರಣೆ ಹಾಕಿರೋದಾಗಲಿ ಅಥವಾ ಬೆಳಗಿನ ಪೂಜೆ ಹೇಗೆ ಮಾಡ್ತಾರೆ ಅನ್ನೋದಾಗಲಿ ನೋಡಿರಲಿಲ್ಲ. ಮೊದಲನೇ ಸರಿ ನೋಡಿದ್ದು, ನನಗೂ ಖುಷಿಯಾಯಿತು. ಪೂಜೆನೂ ಚೆನ್ನಾಗಾಯಿತು ಬೆಳಗಿನ ಪೂಜೆಗೆ. ಪ್ರತಿದಿನ ಸಂಜೆ ಪೂಜೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಏನು ಹೇಳ್ಬೋದು, ತುಂಬ ಎನರ್ಜೆಟಿಕ್ ಆಗಿರುತ್ತೆ. ಆ ಒಂದು ಪಾಸಿಟಿವ್ ವೈಬ್ರೇಷನ್ ಏನಿರುತ್ತೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಭಜನೆಗಳು, ಮಂತ್ರಗಳು, ಹಾಗೆಯೇ ಸಂಜೆ ಪೂಜೆ ತುಂಬಾ ಜೋರಾಗಿ ಮಾಡ್ತಾರೆ. ಪ್ರಸಾದ ವಿನಿಯೋಗ ಇರ್ಬೋದು, ಎಲ್ಲದೂ ತುಂಬ ಚೆನ್ನಾಗಿರುತ್ತೆ.
ಇವ್ರ ನಗೆ ಆಗೋತು.
ಸೊ ಬೆಳಗಿನ ಪೂಜೆ 4 ಗಂಟೆಗೆ ಸ್ಟಾರ್ಟ್ ಆಗಿದ್ದು, ಎಲ್ಲ ಮುಗಿಯೋ ಅಷ್ಟರೊಳಗಡೆ ಒಂದು 6, 6:30 ಆಯಿತು.
ಸ್ವಾಮಿ, ನಿಮ್ಮನ್ನು ಜ್ಞಾಪಕ
6 ಗಂಟೆ ಮೇಲೆ ನಮ್ಮ regular work as usual start ಆಗುತ್ತೆ.
ಸ್ವಾಮಿ.
ಅಷ್ಟರಲ್ಲಿ ಪೂಜೆ ಕೂಡ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡೋಣ ಅಂತ ಹೇಳಿ ನಿಂತಿದ್ವಿ.
ಮಾಲೆ ಅಂಗೈಲಿ ಹಿಡ್ಕೊಳ್ಳಿ, ನೆಲಕ್ಕೆ ಸೋಕಿಸ್ಬೇಡಿ ಸ್ವಾಮಿ.
ದೇವಸ್ಥಾನಕ್ಕೆ ಆಗಲಿ ಅಥವಾ ಯಾವುದಾದ್ರೂ ಪೂಜೆಗೆ ಆಗಲಿ, ಪೂಜೆ ಎಲ್ಲ ಮುಗಿದ್ಮೇಲೆ ನಾವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ? ಪ್ರಸಾದ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ ಅಲ್ವಾ? ಇವತ್ತಿನ ಸಂಜೆ ಪೂಜೆದು ಫೋಟೋ ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಬಟ್ ಇದನ್ನು ನಾನು ವೀಡಿಯೋ ಮಾಡಿರಲಿಲ್ಲ, ಲೈವ್ ಮಾಡಿದ್ದೆ. ನನ್ನ ಚಾನಲ್ನಲ್ಲಿ ಲೈವ್ ಇದೆ, ನೋಡ್ಬೋದು. ಸೊ ಪ್ರಸಾದನ ಸ್ವೀಕರಿಸಿ ಮನೆ ಕಡೆ ಹೊರಟ್ವಿ. ಹಾಗೆಯೇ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿಬಿಟ್ಟು ನಮ್ಮ ಮನೆಯಲ್ಲಿ ರೆಡಿ ಮಾಡಿದ್ವಿ ಸ್ವಾಮಿಗಳಿಗೆಲ್ರಿಗೂ. ಇವತ್ತಿನ ಪೂಜೆ ಹೇಗಿತ್ತು? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಮೊದಲನೇ ಬೇರೆ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.